ಪ್ರಧಾನಿಗೆ ಪತ್ರ ಬರೆದು ಗಡ್ಕರಿ ಬಗ್ಗೆ ದೂರ್ಬಿಟ್ಟಿದ್ದಾರೆ ನಮ್ಮ ಸಿಎಂ. ಏನಂತ ದೂರಿದ್ದಾರೆ, ಯಾಕಾಗಿ ದೂರಿದ್ದಾರೆ ಅಂತ ನಾವು ನೋಡೋದಾದರೆ, ಸಿಗಂದೂರು ಶಿಷ್ಟಾಚಾರ ಸಮರ ಇದು ಮುಂದುವರಿತಾ ಇದೆ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆಯೇ ಸಿಗಂದೂರು ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು, ಇಲ್ಲೊಂದು ಸೇತುವೆ ನಿರ್ಮಾಣ ಆಗಬೇಕು ಅಂತ. ಫೈನಲಿ ಅದೇನೋ ಆಗಿದೆ, ಬಟ್ ಶಿಷ್ಟಾಚಾರ ಪಾಲನೆ ಆಗಿಲ್ವಂತೆ. ಸೊ ಅದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆಯಲಾಗಿದೆ. siddaramaiah ನವ್ರ ವಾದ ಏನು, ಏಂತಿಗೆ ಪತ್ರ ಬರೆದಿದ್ದಾರೆ, ಏನು ಶಿಷ್ಟಾಚಾರ ಪಾಲನೆ ಮಾಡಿಲ್ಲ ಅಂತ ನೋಡೋದಾದರೆ, ನಮಗೆ ಸರಿಯಾಗಿ ಆಹ್ವಾನ ಇಲ್ಲ, ಆಹ್ವಾನ ಪತ್ರಿಕೆಯೂ ಸರಿ ಇಲ್ಲ ಅಂತ siddaramaiah ನವ್ರು ಗರಂ ಆಗಿಬಿಟ್ಟಿದ್ದಾರೆ. ಮುಂದೂಡಕ್ಕೆ ಹೇಳಿದ್ರು ಕೂಡ ಯಾಕೆ ಮಾಡಬೇಕಾಗಿತ್ತು ಕಾರ್ಯಕ್ರಮ ಅನ್ನೋದು siddaramaiah ನವ್ರ ಪ್ರಶ್ನೆ. DCMಗಿಂತ ಮೇಲೆ BSY ಹೆಸರು ಯಾಕೆ ಅನ್ನೋದು ಪ್ರಶ್ನೆ. ಸೊ ಏನು ಹೇಳ್ತಿದ್ದಾರೆ ಅಂದರೆ, ಸಾಗರ ತಾಲೂಕಿನ ಅಂಬಾರಗೊಂಡ್ಲು ಮತ್ತು ಕಸುವಳ್ಳಿ ನಡುವೆ ಶರಾವತಿ ಹಿನ್ನೀರಲ್ಲಿ ನಿರ್ಮಿಸಲಾಗಿರುವ ಸೇತುವೆ ಉದ್ಘಾಟನೆ ಸೇರಿ ಇನ್ನಿತರ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡುವ ವಿಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಶಿಷ್ಟಾಚಾರ ಉಲ್ಲಂಘನೆಯ ತಿಕ್ಕಾಟ ಇದೀಗ ಆರಂಭ ಆಗಿರೋದು. siddaramaiah ನವ್ರ ವಾದ ಏನು ಅಂದರೆ, ಸೇತುವೆ ಉದ್ಘಾಟನೆ ಕಾರ್ಯಕ್ರಮವನ್ನು ಜುಲೈ 14ಕ್ಕೆ ನಿಗದಿ ಮಾಡಿ ಜುಲೈ 11ರಂದು ಆಹ್ವಾನಿಸಲಾಗಿದೆ. ಪೂರ್ವ ನಿಗದಿತ ಕಾರ್ಯಕ್ರಮ ಕಾರಣ ಉದ್ಘಾಟನೆ ಮುಂದೂಡೋಕೆ ಕೇಳಿದ್ರೂ ಕೂಡ ಇದನ್ನು ನಡೆಸಲಾಗಿದೆ. ಆಹ್ವಾನ ಪತ್ರಿಕೆಯಲ್ಲಿ DCM, speaker, ಸಭಾಪತಿ ಹೆಸರಿಗಿಂತ ಮೇಲೆ BSY ಹೆಸರಿದೆ. ಯಾಕೆ ಈ ಥರ ಮಾಡಬೇಕಾಗಿತ್ತು ಅನ್ನೋದು ಅವರ ಪ್ರಶ್ನೆ ಆಗಿದೆ. ಸೊ ಇನ್ನೊಂದು ಕಡೆಯಲ್ಲಿ Nitin gadkari ಅವರು siddaramaiah ನವ್ರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೊಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಅವ್ರಿಗೇನು ಹೇಳ್ತಾ ಇದ್ದಾರೆ ಅಂತಂದರೆ, siddaramaiah ನವ್ರಿಗೆ 2 ಬಾರಿ ನಾವು ಆಹ್ವಾನಿಸಿದ್ವಿ ಅಂತ ಹೇಳ್ತಾ ಇದ್ದಾರೆ. ಜುಲೈ 11ರಂದೇ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ವಿ, ಶಿಷ್ಟಾಚಾರವನ್ನು ನಾವು ಉಲ್ಲಂಘಿಸಿಗೆ ಇಲ್ಲ ಅಂತ ಸಚಿವರು ಕ್ಲಾರಿಟಿ ಕೊಡ್ತಾ ಇರೋದು. ಕರ್ನಾಟಕ ಶಿವಮೊಗ್ಗ ಜಿಲ್ಲೆ ಸಿಗಂದೂರು ಸೇತುವೆ ಉದ್ಘಾಟನೆ ತಮ್ಮನ್ನ ಸೂಕ್ತ ರೀತಿ ಆಹ್ವಾನಿಸದೆ ಶಿಷ್ಟಾಚಾರ ಉಲ್ಲಂಘಿಸಲಾಗಿದೆ ಎಂಬ ಮುಖ್ಯಮಂತ್ರಿ siddaramaiah ನವರ ಆರೋಪವನ್ನು ಕೇಂದ್ರ ಸಾರಿಗೆ ಹಾಗೂ ಹೆದ್ದಾರಿ ಸಚಿವ Nitin gadkari ಅವರು ತಳ್ಳಿಹಾಕಿದ್ದಾರೆ. ಕಾಂಗ್ರೆಸ್ಸಿಗರ ಗೈರಲ್ಲಿ ಸಿಗಂದೂರು ಸೇತುವೆ ಲೋಕಾರ್ಪಣೆ ಕೂಡ ಆಗಿದೆ. ಚೌಡೇಶ್ವರಿ ಹೆಸರು ನಾಮಕರಣ ಮಾಡಲಾಗಿದೆ. ಸಿಗಂದೂರು ಸೇತುವೆಯನ್ನು ಕಾಂಗ್ರೆಸ್ ಅನುಪಸ್ಥಿತಿಯಲ್ಲಿ ಗಡ್ಕರಿ ಲೋಕಾರ್ಪಣೆ ಮಾಡಿದ್ರು. ಈ ಸೇತುವೆ ಸಿಗಂದೂರು ಚೌಡೇಶ್ವರಿಯ ಹೆಸರಿನಲ್ಲಿ ನಾಮಕರಣ ಮಾಡುವುದಾಗಿ ಘೋಷಣೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಲಾಗಿದೆ. ಸೊ ಇವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ, ನಮಗೆ ಇಲ್ಲಿ ಸರಿಯಾದಂಥ ಆಹ್ವಾನವನ್ನು ಕೊಟ್ಟಿಲ್ಲ ಅನ್ನೋದನ್ನು ಹೇಳ್ತಾ ಇರೋದು. ಸೊ ಅದಕ್ಕೆ ಸಂಬಂಧಪಟ್ಟಂತೆಗೆ ಏನಂತ siddaramaiah ನವರು ಪತ್ರ ಬರೆದಿದ್ದಾರೆ ಅಂತ ನಾವು ನೋಡೋದಾದರೆ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನೆಹರು ಕ್ರೀಡಾಂಗಣದಲ್ಲಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ಜುಲೈ 14ರಂದು 2 ಕೋಟಿಗೂ ಹೆಚ್ಚಿನ ಮೊತ್ತದ ರಾಷ್ಟ್ರೀಯ ಹೆದ್ದಾರಿಯ 9 ಯೋಜನೆಗಳ ಲೋಕಾರ್ಪಣೆ ಮತ್ತು ಶಿಲಾನ್ಯಾಸ ಕಾರ್ಯಕ್ರಮ ಆಯೋಜಿಸಿತು. ಕಾರ್ಯಕ್ರಮ ಮುಂದೂಡುವಂತೆ ಜುಲೈ 11ರಂದು ಕೇಂದ್ರ ಸಚಿವರಿಗೆ ವೈಯಕ್ತಿಕವಾಗಿ ಪತ್ರ ಬರೆದಿದೆ. ಆ ದಿನ ರಾಜ್ಯದ ಇಂಡಿ ತಾಲೂಕಿನಲ್ಲಿ ವಿವಿಧ ಕಾರ್ಯಕ್ರಮಗಳು ನಿಗದಿಯಾಗಿದ್ವು. ಅದಕ್ಕಾಗಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ಕಾರ್ಯಕ್ರಮ ಮುಂದೂಡಬೇಕು ಅಂತ ಕೋರಿದ್ದೆ. ಅದಕ್ಕೆ ಸಚಿವ Nitin gadkari ಅವರು ಒಪ್ಪಿಗೆ ನೀಡಿದರು. ಆದರೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ಅಧಿಕಾರಿಗಳು ಸಾಗರದ ಕಾರ್ಯಕ್ರಮಕ್ಕೆ ಸಂಬಂಧಿಸಿ ರಾಜ್ಯ ಸರ್ಕಾರವನ್ನು ಸಂಪರ್ಕಿಸದೆ ಮತ್ತು ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರನ್ನು ಉಲ್ಲೇಖಿಸಲಾಗಿದೆ. ಆದರೂ ಜುಲೈ 11ರಂದು ಕೇಂದ್ರ ಸಚಿವರಿಗೆ ನನ್ನ ಪರಿಸ್ಥಿತಿ ತಿಳಿಸಿ ಕಾರ್ಯಕ್ರಮ ಮುಂದೂಡುವಂತೆ ಕೋರಿದ್ರು. ಕಾರ್ಯಕ್ರಮ ಆಯೋಜಿಸಿದ್ದು ಬೇಸರ ತಂದಿದೆ. ಆದ್ದರಿಂದ ಶಿಷ್ಟಾಚಾರ ಗಂಭೀರ ಉಲ್ಲಂಘನೆ ಆಗಿರುವುದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಶರಾವತಿ ಹಿನ್ನೀರಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆ ಕಾಮಗಾರಿಗೆ ಸಂಬಂಧಿಸಿ ತಾಂತ್ರಿಕ ವರದಿಗಳ ಪ್ರಕಾರ ಯೋಜನೆಗೆ ಸಂಬಂಧಿಸಿದ ಕೆಲಸಗಳು ಇನ್ನೂ ಪೂರ್ಣಗೊಂಡಿಲ್ಲ. ಆದರೂ ಕಾರ್ಯಕ್ರಮವನ್ನು ತರಾತುರಿಯಲ್ಲಿ ನಡೆಸಲಾಗಿದೆ. ರಾಜ್ಯ ಸರ್ಕಾರದೊಂದಿಗೆ ಸಮಾಲೋಚಿಸದೆ ರಾಜ್ಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಜೊತೆಗೆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ವಿಧಾನಸಭೆ ಸಭಾಧ್ಯಕ್ಷ ಯುಟಿ ಖಾದರ್, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗಿಂತ ಮೇಲೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಹೆಸರು ನಮೂದಿಸಲಾಗಿದೆ. ಇದು ಶಿಷ್ಟಾಚಾರ ಉಲ್ಲಂಘನೆಯ ಜೊತೆಗೆ ರಾಜ್ಯ ಸರ್ಕಾರದೊಂದಿಗೆ ಭಿನ್ನಾಭಿಪ್ರಾಯ ಮೂಡುವಂತೆ ಮಾಡಿದೆ. ಜೊತೆಗೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಹಕಾರಿ ಒಕ್ಕೂಟ ಮನೋಭಾವವನ್ನು ಧಿಕ್ಕರಿಸಿದಂತಾಗಿದೆ. ಈ ರೀತಿಯ ನಿರ್ಲಕ್ಷ್ಯವನ್ನು ರಾಜ್ಯ ಸರ್ಕಾರ ಅಸಹಕಾರದ ಕ್ರಮಗಳ ಮುಖಾಂತರವಾಗಿ ಪ್ರತಿಭಟನೆ ದಾಖಲಿಸುತ್ತದೆ. ಈ ರೀತಿಯ ನಿರ್ಲಕ್ಷ್ಯ ಮತ್ತು ಶಿಷ್ಟಾಚಾರ ಉಲ್ಲಂಘನೆ ಪುನರಾವರ್ತನೆ ಆಗದಂತೆ ಸಚಿವರು ಅಧಿಕಾರಿಗಳಿಗೆ ನೀವು ಸೂಚಿಸ್ತೀರಿ ಅಂತ ಭಾವಿಸ್ತಾ ಇದ್ದೀವಿ ಅಂತ siddaramaiah ನವರು ಪತ್ರವನ್ನು ಬರೆದಿದ್ದಾರೆ. Nitin gadkari ಅವರು ಈಗ ಆಲ್ರೆಡಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇಲ್ಲ, ನಾನು 2 ಸತಿ ಪತ್ರ ಬರೆದಿದ್ದೆ, ನಾನು 2 ಸತಿನೂ ಕೂಡ ಕೇಳ್ಕೊಂಡಿದ್ದೀನಿ, ಯಾವುದೇ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿಲ್ಲ, ಶಿಷ್ಟಾಚಾರವನ್ನು ನಾವು ಫಾಲೋ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಇವರಿಬ್ಬರ ಈ ತಿಕ್ಕಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಪ್ರಧಾನಿಯವ್ರ ಗಮನಕ್ಕೆ ತಂದಿರೋದ್ರಿಂದ ಅಲ್ಲಿಂದ ಏನಾದರೂ ರಿಟರ್ನ್ ಉತ್ತರಗಳೇನಾದ್ರು ಬರುತ್ತೆ ಏನು ಗೆತ್ತ ಅನ್ನೋದನ್ನ ನೋಡಬೇಕು. ಇದನ್ನೆಲ್ಲ ಬದಿಗಿಟ್ರೆ ಒಂದು ಖುಷಿ ವಿಚಾರ. ಹಲವು ವರ್ಷಗಳಿಂದ ಕಾಯ್ಕೊಂಡು ಕೂತಿದ್ರು ಆ ಭಾಗದ ಜನ ಸೇತುವೆ ನಿರ್ಮಾಣ ಆಗಬೇಕು ಅಂತ. ಯಾಕಂದರೆ ನಮಗೆ ಯಾವಾಗಲೂ ಒಂದು ಸತಿ ಹೋಗೋರಿಗೆ ಲಾಂಚಲ್ಲಿ ಹೋಗಿ ಬರೋದು ಭಾಳ ಖುಷಿ ಅನಿಸ್ತಾ ಇತ್ತು, ಅದ್ಭುತವಾಗಿದೆ ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಅಲ್ಲಿ ಅವರಿಗೆ ಅದರ ಅನಿವಾರ್ಯತೆ ಇತ್ತು. ಒಂದು ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋಗಬೇಕು ಅಥವಾ ಇನ್ನೊಂದು ಮತ್ತೊಂದು ಅಂತಂದ್ರೂ ಹೋಗೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ಈ ಸೇತುವೆಗೆ ಬಹು ವರ್ಷಗಳ ಬೇಡಿಕೆ ಈಗ ಈಡೇರಿರೋದು ಆ ಭಾಗದ ಜನರಲ್ಲಿ ಹರ್ಷ ತಂದಿದೆ.